ರೈಟ್, ಬನ್ನಿ ಇನ್ನು ಕೊನೆ ಭಾಗಕ್ಕೆ ಹೋಗೋಣ, ಸರಿನಾ? ನೋಡಿ, ಚಾಟ್ ಬಾಕ್ಸಲ್ಲೂ ತುಂಬ ಜನ ಈಗಲೂ ಕೂಡ ಹಾಕ್ತಿರ್ತಾರೆ ಡೀಟೇಲ್ಸು, ನೀವು ನೋಡ್ಬೋದು. ಆಮೇಲೆ ನಾನು ಚಾಟ್ ಬಾಕ್ಸ್ ಕ್ಲೋಸ್ ಮಾಡಿದ್ದೀನಿ ಸದ್ಯಕ್ಕೆ. ರೈಟ್, ಬನ್ನಿ ಎಲ್ಲರೂ ನಾವೀಗ ಫೈನಲ್ ಮೆಡಿಟೇಷನ್ ಮಾಡೋಣ. For that I just do a small sound check and then probably will be done in another 10 minutes. Right, ದಯವಿಟ್ಟು ಯಾರೆಲ್ಲ ಇವಾಗಷ್ಟೇ ಬಂದಿದ್ದೀರಾ, ಕೈ ಮುಗ್ದು ಕೇಳ್ಕೊಳ್ತೀನಿ, ವಿಡಿಯೋ ಆಫ್ ಮಾಡ್ಕೊಳ್ಳಿ. OFF off, on ಅಲ್ಲ, ಆಫ್ ಆಫ್. 1000 ಜನ ಇದ್ದಾರಲ್ಲ, ನಿಮಗೆ ವಿಡಿಯೋ ಆಡಿಯೋ ಸ್ಟಕ್ ಆಗುತ್ತೆ. ಕೈಯಾದರೂ ಮುಗಿರಿ ಮೇಡಮ್, ಹೇಳೋದಾದ್ರೂ ಹೇಳ್ಕೊಳ್ಳಿ, ನಾನು ಹೊಸ ಬಟ್ಟೆ ಹಾಕೊಂಡ್ ಬಂದಿದ್ದೀನಿ, ತೋರಿಸ್ಬೇಕು, ನಾನು ಯಾಕೆ ಆಫ್ ಮಾಡಲಿ ಅಂತ ಕೆಲವರು. ಮಾತಾಡ್ಕೊಳ್ಳಿ ಮೇಡಮ್ ನೀವು ಅಂತ ಅಲ್ವಾ? ಹಬ್ಬ ಹೊಸ ಬಟ್ಟೆ ಹಾಕೊಂಡಿದ್ದೀನಿ, ಈ ಅಮ್ಮ ನೋಡಿದ್ರೆ ವಿಡಿಯೋ ಆಫ್ ಮಾಡ್ಕೊಳಂತೆ. ಅಲ್ಲ, ನನ್ಗೇನ್ ಗೊತ್ತಾ ಬೇಜಾರು, ಕೋಪನೂ ಬರ್ತಿದೆ. ಹಳೆ ಸ್ಟೂಡೆಂಟ್ಸ್ ಎಲ್ಲ ಕಿತಾಪತಿ ಕೆಲಸ ಆವಾಗಲೇ ಆನ್ ಮಾಡಿರೋರು, ಮಧ್ಯ ಮಧ್ಯ ಇಣ್ಕಿ ಇಣ್ಕಿ ನೋಡ್ತೀವಲ್ಲ ಹಂಗೆ. ನಮ್ಮ ಪಕ್ಕದ ಮನೆಯವರು ಒಬ್ರು, ಅಂದ್ರೆ ಅವ್ರದ್ದು ಮಗಳ ಮದ್ವೆ ಆಗಿತ್ತು ಹೋದ್ವಾರ. ಈ ರೋಡಲ್ಲಿ ಒಂದು ಬರ್ಡೇ ಪಾರ್ಟಿ ನಡೀತು ಆ ಮಕ್ಕಳದು. ಆ ಬರ್ಡೇ ಪಾರ್ಟಿಗೆ ಹೋಗೋದವ್ರಿಗೆಲ್ಲರಿಗೂ ಫುಡ್ ಇನ್ಫೆಕ್ಷನ್ ಆಗ್ಬಿಡ್ತು, ಕೇಕ್ ತಿಂದವ್ರಿಗೆಲ್ಲ. ಸೊ ಈ ರೋಡಲ್ಲಿ 5-6 ಫ್ಯಾಮಿಲಿ ಹೋಗ್ಲೇ ಇಲ್ಲ ಅವ್ರ ಮದ್ವೆಗೆ ಪಾಪ. ಸೊ ಕಾಮಿಡಿ ಮಾಡ್ಕೊಂಡು ಕೂತಿದ್ವಿ ಇವತ್ತು ಅವ್ರ ಮನೇಲಿ, ನೋಡಿ ಅವ್ರು ಕೇಕ್ ತಿನ್ಸಿದ್ದಕ್ಕೆ ಹೆಂಗಾಯ್ತು ಅಂತೆಲ್ಲ. ಸೊ ಅವರು ಈ ಥರನೇ ಹೀಗೆ ಕಾಮಿಡಿ ಮಾಡ್ತಾ ಹೇಳ್ತಾ ಇದ್ರು. ಯಾವುದೇ ರೀತಿಯಲ್ಲಿ ನಾವು ಅದನ್ನ ಶಿಫ್ಟ್ ಮಾಡಕ್ ಟ್ರೈ ಮಾಡಿದ್ರು ಕೆಲವು ಸತಿ ಅದು ಶಿಫ್ಟ್ ಆಗಲ್ಲ, it just remains as a comedy and nothing else can be done. So ಹಾಗೆ ಓಕೆ ಓಕೆ ಶುರು ಮಾಡೋಣ. ಹಾ, ಸೊ ನಾನು ಇನ್ನೊಂದೇನೋ ಕಾಮಿಡಿ ಹೇಳೋದು ಮರ್ತೋಯ್ತು ಅದರಲ್ಲಿ. ಸೊ ಅವ್ರು ಹೇಳ್ತಾ ಇದ್ರು, ಪೂರ್ವಿ ನೀನು ಬಂದಿದ್ರೆ ಎಷ್ಟು ಚೆನ್ನಾಗಿರ್ತಾ ಇತ್ತು ಪೂರ್ವಿ, ಅದರಲ್ಲೂ ಒಂದು ಮಜಾ ಇತ್ತು. ಹುಡುಗಿ ಈ ಕಡೆ ರೆಡಿ ಆಗ್ತಾ ಇದ್ರೆ ಕೋರಿಯೋಗ್ರಫಿ ಅದೇನೋ ಡ್ಯಾನ್ಸ್ ಮಾಡ್ತಾರ ರಿಸೆಪ್ಷನ್ ಅಂದಮೇಲೆ, ಹುಡುಗ ಸುಮ್ಮನೆ ಏನೋ ಕೇಳಂಗೆ ಬಂದು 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 ಹೋಗ್ತಾ ಇದ್ದ, ಕದ್ದು ಕದ್ದು ನೋಡಿ. ಸೊ ಓ ಏನ್ ನಮ್ಗೆ ಗೊತ್ತಾಗಲ್ವಾ, ನಾವು ಮದ್ವೆ ಆಗಿದೀವಿ ಕಣೋ, ನಮಗೂ ಗೊತ್ತಾಗತ್ತೆ ಕದ್ದು ಹುಡುಗಿ ನೋಡೋದೆಲ್ಲ ಅಂತ ಅಂಕಲ್ ರೇಗಿಸ್ತಾ ಇದ್ರು. ಅದೆಲ್ಲ ನೀನ್ ನೋಡಿದ್ರೆ ಸಖತ್ ಕಾಮಿಡಿ ಮಾಡ್ತಾ ಇದ್ದೆ, ನಾನು ಸ್ವಲ್ಪ ಹ್ಯೂಮರಸ್, ನಾನು ಸಖತ್ ಕಾಮಿಡಿ ಮಾಡ್ತಾ ಇದ್ದೆ ಅಂತ ಹೇಳ್ತಾ ಇದ್ರು. ಹಂಗೆ ಕೆಲವರೆಲ್ಲ ಅವಾಗ್ಲೇ ಬಂದಿರೋರು ವಿಡಿಯೋ ಆಫ್ ಮಾಡ್ಕೊಳ್ಳಿ ಅಂತ ಬೈದ್ರೆ, ನಾನು ಅವಾಗ್ಲಿಂದ ನೋಡ್ತಾ ಇದ್ದೀನಿ, ಮಧ್ಯ ಮಧ್ಯದಲ್ಲಿ ಆನ್ ಮಾಡ್ಕೊಂಡು ಆನ್ ಮಾಡ್ಕೊಂಡು ನೋಡ್ತಾರೆ, ಮೇಡಮ್ ಅಲ್ಲೇ ಕೂತಿದ್ದೀರಾ ಇಲ್ವಾ ಅಂತ. So right, okay, let start. Okay Uma, ನಾನು ನಿಮಗೂ ಸೇರಿಸ್ಕೊಂಡೆ ಬೈದಿದ್ದು, ವಿಡಿಯೋ ಆಫ್ ಮಾಡ್ಕೊಳ್ಳಿ.
ಓ ದೇವ, ಬೆಳಗ್ಗೆ ಕ್ಲಾಸಲ್ಲೂ ಫುಲ್ಲು ಕಾಮಿಡಿ, ಇವಾಗಲೂ ಇದು. Okay, let's start. ಬನ್ನಿ, ಫೈನಲ್ ಬ್ಲೆಸ್ಸಿಂಗ್ ಮೆಡಿಟೇಷನ್. ನಮ್ಮ ಪೂರ್ವಜರಿಂದ ಆಶೀರ್ವಾದವನ್ನ ಸ್ವೀಕಾರ ಮಾಡುವ ಒಂದು ಅಮೋಘವಾದ ಧ್ಯಾನವನ್ನ ಮಾಡಿ ಇವತ್ತಿನ ಕ್ಲಾಸ್ ವೈಂಡ್ ಮಾಡೋಣ. ಕಣ್ಮುಚ್ಕೊಳ್ಳಿ, ಗಮನ ಸಂಪೂರ್ಣವಾಗಿ ಉಸಿರಾಟದ ಮೇಲೆ ಇರಲಿ. ದೀರ್ಘವಾಗಿ ಉಸಿರಾಡಿ, ಗಮನವನ್ನ ಸಂಪೂರ್ಣವಾಗಿ ಸಹಜವಾದ ಉಸಿರಾಟಕ್ಕೆ ವರ್ಗಾಯಿಸಿ. Video, audio all good? Yes, voice is all good, all good. ಸರಿ ಇದೆನಾ? ಎಕ್ಸಲೆಂಟ್. ಕಣ್ಮುಚ್ಕೊಳ್ಳಿ, ಸಂಪೂರ್ಣವಾಗಿ ನಿಮ್ಮ ಸಹಜವಾದ ಗಮನವನ್ನ ಉಸಿರಾಟದ ಮೇಲೆ ವಹಿಸಿ. ಆತ್ಮೀಯರೇ, ನಾವೀಗ ನಮ್ಮ ವಂಶವೃಕ್ಷದಲ್ಲಿರುವ ನ್ಯೂನತೆಗಳನ್ನ ಪ್ರಾಮಾಣಿಕವಾಗಿ ಒಪ್ಕೊಂಡ ಮೇಲೆ ಆ ನ್ಯೂನತೆಗಳನ್ನ ಬಿಡುಗಡೆ ಮಾಡೋಕೆ ನಾನೂ ಕೂಡ ಅದರಲ್ಲಿ ಪ್ರಮುಖ ಪಾತ್ರ ವಹಿಸ್ತಾ ಇರೋದ್ರಿಂದ ಸಂಪೂರ್ಣವಾಗಿ ಒಂದು ತಾಯಿ ಹೃದಯದಿಂದ ಹೌದು ಇದೆಲ್ಲ ಇದೆ, ಆದ್ರೆ ಆ ಭಗವತಿಯ ಕೃಪೆಯಿಂದ, ಗುರುಗಳ ಕೃಪೆಯಿಂದ ನಾನದನ್ನ ಬಿಡುಗಡೆ ಮಾಡೋದಕ್ಕೆ ನಿಮ್ಮ ಆಶೀರ್ವಾದವನ್ನು ಬೇಡ್ತಾ ಇದ್ದೀನಿ ಅಂತ ಹೇಳಿದ ಮೇಲೆ ನಾವೀಗ ಇಷ್ಟೆಲ್ಲ ವೈವಿಧ್ಯಮಯವಾದ ವಿಷಯಗಳನ್ನ, ನೀವೇನ್ ಕೆಟ್ಟೋರಲ್ಲ, ನಾನು ನಿಮ್ಮನ್ನ ಬ್ಲೇಮ್ ಮಾಡ್ತಾ ಇಲ್ಲ, ಇದೆಲ್ಲ ಶಕ್ತಿ, ನಕಾರಾತ್ಮಕ ಶಕ್ತಿ ನಮ್ಮಲ್ಲಿ ಆವರಿಸಿದೆ ಅಷ್ಟೇ ನಮ್ಮ ವಂಶವೃಕ್ಷದಲ್ಲಿ. ಆದ್ರೆ ದೈವಿ ಗುರುಗಳ ಕೃಪೆಯಿಂದ, ನಮ್ಮ ಮನೆ ದೇವರ ಆಶೀರ್ವಾದದಿಂದ ನಾವೆಲ್ಲರೂ ಈ ತರದ ಗುಣಗಳನ್ನ ಬಿಟ್ಟು ಮುಂದೆ ಬೆಳಕಿನ ಕಡೆಗೆ ಆಳವಾಗಿ ಸಾಗೋಣ ಅನ್ನೋ ಸುಂದರವಾದ ಒಂದು ಪ್ರಾರ್ಥನೆಯನ್ನು ಮಾಡಿರೋದ್ರಿಂದ ಪ್ರಕೃತಿ, ಭೂಮಿ ತಾಯಿ, ಸೂರ್ಯ, ಚಂದ್ರ, ನಿಮ್ಮ ಪೂರ್ವಜರು, ನಿಮ್ಮ ಆತ್ಮ, ನಿಮ್ಮ ದೈವಿ ಗುರುಗಳು, ಏಂಜಲ್ಸ್ ಎಲ್ಲರೂ ಆನಂದದಿಂದ ಒಗ್ಗೂಡಿ ನಿಮ್ಮ ಈ ಸುಂದರವಾದ ಜೀವನಕ್ಕೊಂದು ದಿವ್ಯವಾದ ಆಶೀರ್ವಾದವನ್ನ ದಯಪಾಲಿಸ್ತಾ ಇದ್ದಾರೆ. ಆತ್ಮೀಯರೇ, ನೆನಪಿಡಿ, ಈ ಆಶೀರ್ವಾದವನ್ನ ಪಡೆದಿದ್ದೇ ಆದ್ರೆ, which you will receive of course, ನೀವು ನಿಮ್ಮ ವಂಶವೃಕ್ಷದಲ್ಲಿ ಬರುವ ಎಲ್ಲ ಮುಂದಿನ ಪೀಳಿಗೆಯವರು, ನಿಮ್ಮ ಈಗ ನಿಮ್ಮ ಸಂಸಾರದಲ್ಲಿರೋ ಎಲ್ಲ ಸದಸ್ಯರಿಗೆಲ್ಲರಿಗೂ ಇದರ ಬೆಳಕಿನ ಸ್ಪರ್ಶವಾಗುತ್ತೆ. ನಿಮ್ಮ ವಂಶವೃಕ್ಷದಲ್ಲಿ ಎಲ್ಲರೂ ಶಾಂತಿಯಿಂದ ಆನಂದದಿಂದ ಇದ್ದಲ್ಲಿ ಸಹಜವಾಗಿ ನಿಮ್ಮಲ್ಲೂ ಅದು ಆಳವಾಗಿ ಬೇರೂರುತ್ತೆ.
ಆದ್ದರಿಂದ ನೀವೀಗ ನಿಧಾನವಾಗಿ ಒಂದು ಏಣಿಯ ರೀತಿ, just like a ladder, like a ladder, ನಿಮ್ಮ ವಂಶಜರು ಒಬ್ಬರ ಮೇಲೊಬ್ಬರು ಇರುವ ಹಾಗೆ ಮಾನಸಿಕವಾಗಿ ಕಲ್ಪಿಸಿಕೊಳ್ಳಿ. ನೀವು ನಿಮ್ಮ ತಂದೆ ತಾಯಿ, ಅವರ ತಂದೆ ತಾಯಿ, ಅವರ ತಂದೆ ತಾಯಿ, ಅವರ ತಂದೆ ತಾಯಿ, ಅವರ ತಂದೆ ತಾಯಿ, ಈ ರೀತಿ ನಿಮ್ಮ ಮನಸ್ಸು ಹೋಗುವವರೆಗೂ ನಿಮ್ಮ ವಂಶ ವೃಕ್ಷದಲ್ಲಿ ನಿಮ್ಮ ಪೂರ್ವಜರೆಲ್ಲ ಒಂದು ಏಣಿಯ ರೀತಿ ಒಬ್ಬರ ಮೇಲೊಬ್ಬರು ಶಕ್ತಿಯ ರೀತಿಯಲ್ಲಿ ಇರುವ ರೀತಿ ಕಲ್ಪಿಸಿಕೊಳ್ಳಿ. ಆತ್ಮೀಯರೇ, ಇದರಲ್ಲಿ ನಿಮ್ಮ ತಾಯಿ ತಂದೆ ಎಲ್ಲರ ಪೂರ್ವಜರೂ ಕೂಡ ಒಂದೇ ಏಣಿಯಲ್ಲಿ ಸಾಲಾಗಿ ಒಬ್ಬರ ಮೇಲೊಬ್ಬರು ಇರುವ ಹಾಗೆ ಕಲ್ಪಿಸಿಕೊಳ್ಳುತ್ತಾ ನಾನೀಗ ಬೆಳಕನ್ನು ಆಯ್ಕೆ ಮಾಡುತ್ತೇನೆ. ನಾನೀಗ ಪ್ರೀತಿಯನ್ನು ಆಯ್ಕೆ ಮಾಡುತ್ತೇನೆ. ನಾನೀಗ ನನ್ನ ಪೂರ್ವಜರಿದ್ದ ನ್ಯೂನತೆಗಳೆಲ್ಲವೂ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ನನ್ನ ಉದ್ಧಾರವನ್ನೇ ಬಯಸಿದೆ ಎಂಬುವ ಸತ್ಯವನ್ನು ಅರ್ಥ ಮಾಡಿಕೊಂಡಿದ್ದೇನೆ. ಅವರೆಲ್ಲರ ಅಜ್ಞಾನ, ಕೋಪ, ಸೇಡು, ಸಿಟ್ಟು, ದ್ವೇಷ, ಆಕ್ರೋಶ, ಕೆಟ್ಟ ಹೀನಾಯವಾದ ಮನಸ್ಥಿತಿ, ಕಷ್ಟ, ಸಂಕಟಗಳೆಲ್ಲವೂ, ದೋಷಗಳೆಲ್ಲವೂ ನೀವು ಉತ್ತಮವಾದ ವ್ಯಕ್ತಿಯಾಗಲು ಯಾವ ವಿಚಾರಗಳನ್ನು ಗಮನಿಸಬೇಕು ಎಂಬುದನ್ನೇ ತೋರಿಸಿರುವುದರಿಂದ ನಾನು ನಿಮ್ಮೆಲ್ಲರ ದೋಷಗಳನ್ನು ಗುರುತಿಸಿ ಗೌರವಿಸುತ್ತೇನೆ. ನಿಮ್ಮ ಅಜ್ಞಾನದ ಆ ಎಲ್ಲ ಕ್ರಿಯೆಗಳನ್ನು ಕೂಡ ಗುರುತಿಸಿ ಗೌರವಿಸುತ್ತೇನೆ ಎಂದು ಸ್ಪಷ್ಟವಾಗಿ ಘೋಷಿಸುತ್ತಾ, I honor all your ignorance and limitations because all that negativity that you projected is only helping me to release my negative patterns. You're being very clear here. Your anger, your sadness, your limitations is only helping me to release mine. ಅಬ್ಬಾ, ಎಂಥ ಅದ್ಭುತ ವಾಕ್ಯ. ನಿಮ್ಮ ಕೋಪ, ನಿಮ್ಮ ಆಕ್ರೋಶ, ನಿಮ್ಮ ಅಸಮಾಧಾನ, ನಿಮ್ಮ ಚಡಪಡಿಕೆ, ನಿಮ್ಮ ಅಜ್ಞಾನವೆಲ್ಲವೂ ನನ್ನಲ್ಲಿರುವ ದೋಷಗಳನ್ನೇ ತೆಗೆಯಲು, ಸರಿಪಡಿಸಲು, ತೋರಿಸಲು, ಅರಿವು ಮೂಡಿಸಲು ಸಂಭವಿಸಿದೆ ಎಂಬುದನ್ನು ನಾನು ಸ್ವೀಕರಿಸುತ್ತೇನೆ. All these limitations that I am seeing in my family tree is only helping me to realize my limitations. Wow. What a beautiful opening to just declare this. ಇದನ್ನ ಘೋಷಿಸುವುದೇ ಒಂದು ಸುಂದರವಾದ ಶಕ್ತಿಯ ಉನ್ನತವಾದ ಅನುಭವ ಎಂಬುದನ್ನು ಭಾವಿಸುತ್ತಾ ಪೂರ್ವಜರೇ, ನಿಮ್ಮ ಅತ್ಯಂತ ಸುಂದರವಾದ ಗುಣಗಳಾದ ದಯೆ, ಮಮತೆ, ಪ್ರೀತಿ, ಕರುಣೆ, ಶ್ರಮ, ಸಾಧನೆ ಇದೆಲ್ಲವೂ ನನ್ನನ್ನು ಇನ್ನೂ ಉನ್ನತವಾದ ವ್ಯಕ್ತಿಯನ್ನಾಗಿ ಮಾಡಲು ಸಹಾಯ ಮಾಡುತ್ತಿದೆ ಎಂದು ಭಾವಿಸಿ, ಕಲ್ಪಿಸಿಕೊಳ್ಳಿ. ಆತ್ಮೀಯ ಪೂರ್ವಜರೇ, ನೀವು ಪ್ರಕಟಿಸಿದ ಎಲ್ಲ ದಯೆ, ಕರುಣೆ, ಶ್ರಮೆ, ಸಮೃದ್ಧತೆ ಇದೆಲ್ಲವೂ ಬೆಳಕಿನ ರೀತಿ ನನ್ನನ್ನು ನಿಮ್ಮಿಂದ, ನಿಮ್ಮ ಮೂಲಕ, ನಿಮ್ಮ ಮಾರ್ಗದರ್ಶನದಿಂದ ಇನ್ನೂ ಮೇಲೇರಿ ದಿವ್ಯವಾದ ಚಿನ್ನದ ಬೆಳಕನ್ನು ನೋಡುತ್ತಾ ನನ್ನ ಹೃದಯದಲ್ಲಿ ಆಳವಾದ ಜ್ಞಾನ, ಧೈರ್ಯವನ್ನು ಸ್ಥಾಪಿಸುತ್ತಾ ನಿಧಾನವಾಗಿ ನಾನೀಗ ನನ್ನ ಈ ಘೋಷಣೆಯಿಂದ, ಸ್ಪಷ್ಟತೆಯಿಂದ, ಅರಿವಿನಿಂದ, ನಿಮ್ಮ ಆಶೀರ್ವಾದದಿಂದ ಮುನ್ನುಗ್ಗುತ್ತಾ, ನಿಮ್ಮ ದಯೆಯಿಂದ ಮುನ್ನುಗ್ಗುತ್ತಾ, ಧನ್ಯತಾ ಮನೋಭಾವನೆಯಲ್ಲಿ ನಿಮ್ಮ ಬೆಳಕಿನ ಮೂಲದ ಕಡೆಗೆ ನಾನೀಗ ಸಾಗುತ್ತಿದ್ದೇನೆ. I am marching towards the source of the light that shines in all your hearts. ನಾನು ಬಿಡುಗಡೆ ಮಾಡಿದ್ದ ಎಲ್ಲ ನಕಾರಾತ್ಮಕತೆಯ, ನಾನು ಸ್ವೀಕರಿಸಿದ ಎಲ್ಲ ಆಶೀರ್ವಾದದ ಮತ್ತು ನಾನು ತೆಗೆದುಕೊಂಡ ಕೆಲವೊಂದು ನಿರ್ಧಾರದ ಶಕ್ತಿಯಿಂದ ನಾನು ಇನ್ನೂ ಆಳವಾಗಿ ನನ್ನ ನಿಮ್ಮೆಲ್ಲರ ಮೂಲ ಬೆಳಕಿನ ಕಡೆಗೆ ಆನಂದದಿಂದ ಮುನ್ನುಗ್ಗುತ್ತಿದ್ದೇನೆ, ಮುಂದೆ ಸಾಗುತ್ತಿದ್ದೇನೆ ಎಂದು ಭಾವಿಸಿ. I am marching with absolute clarity towards the source of all our souls. ನಮ್ಮೆಲ್ಲ ಆತ್ಮದ ಬೆಳಕಿನ ಮೂಲ ಬೆಳಕಿನ ಕಡೆಗೆ ಸಾಗುತ್ತಿದ್ದ ಹಾಗೆ ನಾವೆಲ್ಲರೂ ಈಗ ಆ ಭಗವತಿಯ, ಆ ಜಗನ್ಮಾತೆಯ ಬೆಳಕಿನ ಕಡೆಗೆ ಆನಂದದಿಂದ ಸಾಗುತ್ತಿರುವ ಹಾಗೆ ನಮ್ಮ ನಿಮ್ಮೆಲ್ಲರ ತಂದೆ ತಾಯಿ, ಭೂಮಿಯ ಮೇಲಿರುವ ಎಲ್ಲ ಮನುಷ್ಯರ ತಂದೆ ತಾಯಿಯಾದ ಆ ಜಗನ್ಮಾತೆ, ಆ ಪರಮೇಶ್ವರನ ಬೆಳಕಿನ ಕಡೆಗೆ ಸಾಗುತ್ತಿರುವ ಹಾಗೆ ಕಲ್ಪಿಸಿಕೊಳ್ಳಿ.
ಜಗನ್ಮಾತೆಯ ಹೃದಯದಿಂದ, ಸೃಷ್ಟಿಕರ್ತನ ಹೃದಯದಿಂದ ಯಥೇಚ್ಛವಾಗಿ ಹರಿಯುತ್ತಿರುವ ಜ್ಞಾನಧಾರೆಯನ್ನು ಗಮನಿಸಿ. ಈ ಜ್ಞಾನಧಾರೆಯಲ್ಲಿ ಆಹಾ, ಆನಂದ, ಬೆಳಕು, ಸ್ವಾತಂತ್ರ್ಯ, ಸ್ಪಷ್ಟತೆ, ನಿರಾಳತೆಯು ಹರಿದು ನಿಮ್ಮ ಪೂರ್ವಜರ ಹೃದಯದಲ್ಲೆಲ್ಲ ಸ್ಥಾಪನೆಯಾಗಿ ಅದೇ ಏಣಿಯಲ್ಲಿ ನಿಧಾನವಾಗಿ ಹಂತ ಹಂತವಾಗಿ ಮೇಲಿನಿಂದ ಕೆಳಮುಖವಾಗಿ ಸುರಿಯುತ್ತಿರುವ ಹಾಗೆ ಭಾವಿಸಿ. ನಿಮ್ಮೆಲ್ಲ ಪೂರ್ವಜರ ಹೃದಯಕ್ಕೆ ಪರಮೇಶ್ವರನ ಜಗನ್ಮಾತೆಯ ಕೃಪೆಯು ಹರಿದು ಅದರ ಜೊತೆಯಲ್ಲಿ ನಿಮ್ಮೆಲ್ಲ ಪೂರ್ವಜರ ಆಸೆ ಆಕಾಂಕ್ಷೆಗಳ ಶಕ್ತಿಯು, ಸಂಭ್ರಮ ಮತ್ತು ಸಂತೋಷದ ಧಾರೆಯು ಅವರ ಹೃದಯದ ಮೂಲಕ ಸಂಚರಿಸುತ್ತಾ ಸ್ಪಷ್ಟವಾಗಿ ನೀವೀಗ ನಿಮ್ಮ 5 ಹಿಂದಿನ ಪೂರ್ವಜರ ಹೃದಯದ ಮೂಲಕ ದಯೆ, ಮಮತೆ, ಕರುಣೆ, ಸಮೃದ್ಧತೆ, ಜ್ಞಾನ, ಶಕ್ತಿ, ಬೆಳವಣಿಗೆ, ಕೀರ್ತಿ, ಈ ರೀತಿಯಾಗಿ ಅವರ ಎಲ್ಲ ಕೊರತೆಗಳು ನೀಗಿ ಸಂತೃಪ್ತಿಯ ಬೆಳಕೊಂದು ನಿಧಾನವಾಗಿ ಏಣಿಯ ತುದಿಯಲ್ಲಿ ನಿಂತಿರುವ ನಿಮಗೆ ಆವರಿಸುತ್ತಿರುವ ಹಾಗೆ ಭಾವಿಸಿಕೊಳ್ಳಿ. ಈ ಬೆಳಕು ಸೃಷ್ಟಿಯ ಮೂಲದಿಂದ ನಿಮ್ಮೆಲ್ಲ ಪೂರ್ವಜರ ಹೃದಯವನ್ನು ದಾಟಿ ಗಂಗೆಯ ಧಾರೆಯ ರೀತಿ ನಿಮ್ಮ ಹೃದಯವನ್ನು ಆವರಿಸುತ್ತಾ ನಿಮ್ಮ ಪೂರ್ವಜರ ಆಶೀರ್ವಾದವು ನಿಮ್ಮ ನರನಾಡಿಗಳಲ್ಲಿ, ನಿಮ್ಮ ರಕ್ತದಲ್ಲಿ, ನಿಮ್ಮ ಅಣು ಅಣುವಿನಲ್ಲೂ, ನಿಮ್ಮ ದೇಹದ ಪ್ರತಿ ಅಂಶದಲ್ಲೂ ಆವರಿಸುತ್ತಿರುವ ಹಾಗೆ ಭಾವಿಸಿ. ಆತ್ಮೀಯರೇ, ಈಗ ಕೆಲವು ಕ್ಷಣಗಳ ಕಾಲ ಸ್ಪಷ್ಟವಾಗಿ ನಿಮ್ಮ ಪೂರ್ವಜರು ಯಾವ ನಿರ್ದಿಷ್ಟವಾದ ಆಶೀರ್ವಾದವನ್ನು ನಿಮಗೆ ದಯಪಾಲಿಸಿದ್ದಾರೆ ಎಂದು ಒಮ್ಮೆ ಸೂಕ್ಷ್ಮವಾಗಿ ಗಮನಿಸಿ. ನಿಮ್ಮ ಹೃದಯದೊಳಗಿರುವ ಹೃದಯದಲ್ಲಿ ಅತ್ಯಂತ ಆಸೆಯಿಂದ ಅತ್ಯಂತ ಉತ್ಸಾಹದಿಂದ ಅತ್ಯಂತ ಹೆಚ್ಚು ಹುಮ್ಮಸ್ಸಿನಿಂದ ಯಾವುದನ್ನು ನೀವು ನಿಮ್ಮ ವಂಶದವರೆಲ್ಲ ಹೆಮ್ಮೆ ಪಡುವ ರೀತಿಯಲ್ಲಿ ಪಡೆಯಲು ಇಚ್ಛಿಸುವಿರೋ ಅದನ್ನೇ ಆಶೀರ್ವಾದವಾಗಿ ದಯಪಾಲಿಸಿರುವುದನ್ನು ಆನಂದದಿಂದ ಗಮನಿಸಿ. Yes, that desire which you are extremely desperate to achieve, which you are curious to manifest, that desire that you want your whole family tree to feel proud of, that very desire is blessed by your ancestors today. ಈ ಆಶೀರ್ವಾದವನ್ನು ಕೆಲವು ಕ್ಷಣಗಳ ಕಾಲದ ಮೌನದಲ್ಲಿ ಆಳವಾಗಿ ಅನುಭವಿಸಿ. ಆತ್ಮೀಯರೇ, ಮತ್ತೊಮ್ಮೆ ಈ ಸುವರ್ಣ ಅವಕಾಶಕ್ಕೆ, ಈ ಸಮಯಕ್ಕೆ, ಪೂರ್ವಜರಿಗೆ, ದೈವಿ ಗುರುಗಳಿಗೆ, ನಿಮ್ಮ ಆತ್ಮಕ್ಕೆ, ಪ್ರಕೃತಿಯ ಶಕ್ತಿಗೆ ಎಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದವನ್ನು ಸಲ್ಲಿಸುತ್ತ ಈ ದಿವ್ಯವಾದ ಆಶೀರ್ವಾದವು ನಿಮ್ಮ ವಂಶವೃಕ್ಷವನ್ನು ಎಲ್ಲ ರೀತಿಯಲ್ಲೂ ಉದ್ಧಾರದ ಕಡೆಗೆ ಕರೆದೊಯ್ಯಲಿ ಎಂದು ಭಾವಿಸುತ್ತಾ ಈ ಜ್ಞಾನಕ್ಕೆ ಭಗವತಿಯಲ್ಲಿ ಧನ್ಯವಾದವನ್ನು ಸಲ್ಲಿಸುತ್ತಾ ನಿಧಾನವಾಗಿ ನೀವು ಇಚ್ಛಿಸಿದಾಗ ಕಣ್ಬಿಟ್ಟು ಆನಂದದಿಂದ ಹೊರಬನ್ನಿ.
Thank you so much everybody. ಪ್ರಮುಖವಾಗಿ ಸ್ವಲ್ಪ ಡಿಲೇ ಆಗಿ ಸ್ಟಾರ್ಟ್ ಆಗಿದ್ರು, ಎಲ್ಲರೂ ವಿಡಿಯೋ ಆಫ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ತಾಳ್ಮೆಯಿಂದ ಇದ್ದು ಮಾಡಿದ್ದೀರಾ ಅಂದಮೇಲೆ ಆ ತಾಳ್ಮೆನೇ ಒಂದು ಶಕ್ತಿ. ಇದು 99.99% ಜನಕ್ಕೆ ಗೊತ್ತಾಗಲ್ಲ, ಗೊತ್ತಾಗೋಕೆ ಅವ್ರಿಗೆ ಇಷ್ಟನೂ ಇಲ್ಲ. ಒಂದು ಮಾರ್ಗದರ್ಶಕರು ಹೇಳೋ ಮಾತು ಕೇಳೋದು ಒಂದು ಶಕ್ತಿ. ಇರಪ್ಪ ಇರು, ಏನು ನಾನು ಆನ್ಸೆಸ್ಟರ್ ಜೊತೆ ಕನೆಕ್ಟ್ ಆಗ್ತಾ ಇದ್ದೀನಿ, ಏನೇನೋ ಯಾಗ ಹವನ ಹೋಮ ಪೂಜೆ ಏನ್ ಮಾಡಿದ್ರು ಸಿಗದೆ ಇರೋದು, ಇವತ್ತು ಅವ್ರ ಜೊತೆಲಿ ಒಂದು ಸ್ಪರ್ಶ ಪಡೆಯೋಕೆ ಅವಕಾಶ ಸಿಗ್ತಾ ಇದೆಯಲ್ಲ, ಇರ್ಲಿ ಬಿಡು. ಪೂರ್ವಜರು ಖುಷಿಯಾಗಿಲ್ಲ ಅಂತ ಕಾಯಿಲೆನೋ ಅನಾರೋಗ್ಯನೋ ದೋಷನೋ ಬಂದ್ರೆ 20-30 ವರ್ಷ ಅದ್ರಲ್ಲೇ ಹೊರಟೋಗುತ್ತೆ. ಅಂಥದ್ರಲ್ಲಿ ಒಂದ್ 15 ನಿಮಿಷ ನಾವು ಸುಮ್ಮನಿರಕ್ಕಾಗಲ್ವಾ, ಇರ್ಲಿ ಇರು ಅಂದಾಗ ಆ ಶಕ್ತಿ ಅದೇ ಇನ್ನೂ ಆಳವಾಗಿ ಆಶೀರ್ವಾದವನ್ನು ತಗೊಂಡು. ಯಾರೆಲ್ಲ ನನ್ನ ಮಾತನ್ನ ಸಂಯಮದಿಂದ ಕೇಳಿದ್ರಿ, ಧ್ಯಾನ ಅನುಭವಿಸಿದ್ರಿ, ಆನಂದ ಪಡೆದ್ರಿ, ಹೃದಯಪೂರ್ವಕ ಧನ್ಯವಾದಗಳು. ಮತ್ತೆ ನನ್ನ ನಿಮ್ಮ ಭೇಟಿ ನಾಳೆ ನವರಾತ್ರಿಯ ಕ್ಲಾಸಲ್ಲಿ. 9 ದಿನದ ಏನಾದರೂ ಡೌಟ್ಸ್ ಇದ್ರೆ ಕೇಳಿ, ಚಾಟ್ ಬಾಕ್ಸ್ ಓಪನ್ ಇದೆ. ಈ ಒಂದು 9 days live meditation session ಏನಿದೆ, ಸಾಧ್ಯ ಆದರೆ ಖಂಡಿತ ಅಟೆಂಡ್ ಮಾಡಿ, because ಅದು ಒಂಥರ ಬೇರೆ ಥರನೇ ಅನುಭವ ಬರುತ್ತೆ. ತುಂಬ ವರ್ಷದಿಂದ ನಾವು ಮಾಡ್ತಿದ್ವಿ, ಸಾಧ್ಯ ಆದರೆ. ಇಲ್ಲ ಅಂದರೆ ನಿನ್ನೆ ಫ್ರೀ ಕ್ಲಾಸನ್ನು ಯೂಟ್ಯೂಬಲ್ಲಿ ಲೈವಲ್ಲಿ ಹಾಕಿದ್ವಿ, ಡಾಕ್ಟರ್ ಪೂರ್ವಿ ಜಯರಾಜಲ್ಲೂ ಇದೆ, Samrudhi ಯೂಟ್ಯೂಬಲ್ಲೂ ಇದೆ, ಬಟ್ Dr Purvi Jayaraj ಯೂಟ್ಯೂಬ್ ಚಾನಲಲ್ಲೇ ಇದೆ ಲೈವು. ನೋಡಿಬಿಟ್ಟು ಅಮ್ಮನವರ ಆರಾಧನೆ ಹೇಗೆಲ್ಲ ಮಾಡ್ಬೋದು, ಹೇಗೆಲ್ಲ ಆಗುತ್ತೆ ಹಾಗೆ ಮಾಡಿ, ನಿಮ್ಮ ಕೈಲಾದಷ್ಟು ಮಾಡಿ. Okay, thank you. ನಾಳೆ 7 ಗಂಟೆಗೆ ಲೈವ್ ಇರುತ್ತೆ. ನಾಳೆಯಿಂದ 9 ದಿನ 7:30 ಅಂತ ಅನಿಸುತ್ತೆ, 7:30, ಸಾರಿ ರಾಂಗ್ ಟೈಮ್ ಹೇಳ, 7:30ಗೆ 9 days live ಇರುತ್ತೆ, ರೆಕಾರ್ಡಿಂಗು ಸಿಗುತ್ತೆ ನಿಮಗೆ. Thank you. ನೀವೆಲ್ಲರೂ ಇಷ್ಟಪಟ್ರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿಂದು ಇದು 4 ಹಂತದ ಈ ಧ್ಯಾನದಲ್ಲಿ ನಮ್ಮಲ್ಲಿರೋ ನ್ಯೂನತೆಗಳು ಗೊತ್ತಾಗೋದ್ರ ಜೊತೆಯಲ್ಲಿ ನಾವು ಜವಾಬ್ದಾರಿ ತೊಗೊಂಡು ಅದನ್ನು ಬಿಡುಗಡೆ ಮಾಡಿದಾಗ ಇಡೀ ವಂಶವೇ ಖುಷಿ ಪಡುವ ಆಶೀರ್ವಾದ ಸಹಜವಾಗಿ ನಮಗೆ ಬರುತ್ತೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಎಲ್ರಿಗೂ ತುಂಬ thanks. We hit 1000, <laughs> which is a great number. Great. Wow, so amazing. The messages are just pouring in. Thank you, thank you, thank you, thank you, thank you so much. ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತೆ ನಾನು ನಿಮ್ಮನ್ನು ನವರಾತ್ರಿಯಲ್ಲಿ ಮತ್ತು ಮುಂದಿನ ಭಾನುವಾರ ಇರೋ ಮ್ಯಾನಿಫೆಸ್ಟೇಷನ್ ಕ್ಲಾಸಲ್ಲಿ ಸಿಗ್ತೀನಿ. ಆ್ಯಂಡ್ ಅಫ್ಕೋರ್ಸ್ ಇನ್ನರ್ ಹೀಲಿಂಗಲ್ಲಿರೋರಿಗೆ ನಾಳೆ ಬೆಳಗ್ಗೆ 11 ಗಂಟೆಗೆ ಸಿಗ್ತೀನಿ. ನಮಸ್ಕಾರ.